ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮಾತೆಲ್ಲ ಮುಗಿದ ಮೇಲೆ ಧ್ವನಿಯೊಂದು ಕಾಡಿದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ನೈನ್ಟೀನ್ ಇಂದಿನ ಸಂಚಿಕೆಯಲ್ಲಿ ಭವಿಷ್ಯ ಊಟ ಮುಗಿಸಿ ಹೊರಗೆ ಗಾಳಿಗೆ ನಿಂತ ಹುಡುಗಿ ನೋಡಿದ ಭುವನ್ ಹಿಂದೊಮ್ಮೆ ಆಕಾಶ ತೋರಿಸಿ ಅಪ್ಪ ಅಲ್ಲಿರ್ತಾರೆ ಎಂದಿದ್ದು ನೆನಪಾಗಿತ್ತು. ಮುಂದೆ ಬಹುಶಃ ತನ್ನ ಕೈಯಡನ್ನು ಉಜ್ಜುತ್ತಾ ಹಾಗೆ ಹೊರಗಿನ ಗಾಳಿ ಸವಿಯುತ್ತಾ ನಿಂತಿದ್ದವಳ ಜೊತೆಗೆ ಒಂದು ನೆರಳು ಕಾಣುತ್ತೆ. ತಿರುಗಿ ಆಶ್ಚರ್ಯದಲ್ಲಿ ನೋಡಿದ್ರೆ ಅದು ಭುವನ್ ಆಗಿತ್ತು. ಭವಿಷ್ಯ ಏನೂ ಮಾತಾಡದೆ ಸುಮ್ಮನೆ ನಿಂತಿದ್ಲು. ಭುವನ್, ಯಾಕೆ ನಿದ್ದೆ ಬರ್ತಿಲ್ವಾ ಎಂದ. ಭವಿಷ್ಯ, ಹಾಗೇನಿಲ್ಲ, ಸ್ವಲ್ಪ ಹೊರಗಿನ ಫ್ರೆಶ್ ಗಾಳಿಗೆ ಬೇಕು ಅನ್ನಿಸ್ತು, ಹಾಗಾಗಿ ಎಂದು ಸುಮ್ಮನೆ ಹೆಜ್ಜೆ ಮುಂದೆ ಇಡ್ತಾಳೆ. ಭುವನ್ಗೆ ಅವಳ ಜೊತೆ ಮಾತಾಡುವ ಹಂಬಲ, ಬಟ್ ಹೇಗೆ ಅನ್ನೋ ಮುಜುಗರ. ಹಾಗೆ ಸುಮ್ಮನೆ ಹೇಗಿದೆ ಕೆಲಸ ಎಂದ ಮಾತಿಗಿಳಿಯುವಂತೆ. ಭವಿಷ್ಯ, ಹ್ಞೂ ಪರವಾಗಿಲ್ಲ, not bad ಎಂದಳು. ಭುವನ್, ಇನ್ನಾರು ತಿಂಗಳಲ್ಲಿ ನಾವು ಅವರ ಶೇರ್ ಕೊಡೋಕ್ಕೆ ಸಾಧ್ಯ ಇದೆಯಾ ಎಂದು ಪ್ರಶ್ನೆ ಆಗ್ತಾ. ಭವಿಷ್ಯ, ಪ್ರಯತ್ನ ಮಾಡಿದ್ರೆ ಏನೂ ಅಸಾಧ್ಯ ಇಲ್ಲ ಎಂದಳು. ಭುವನ್, ಆಫೀಸ್ ಬಗ್ಗೆ ಮಾತಾಡೋ ಮನಸ್ಸಿಲ್ಲ, ಬಟ್ ಹುಡುಗಿ ಜೊತೆಗೆ ಏನಾದರೂ ಮಾತಾಡುವ ಆಸೆ, ಹಾಗಾಗಿ ಕೆಲಸದ ವಿಷಯ ತೆಗೆದ್ರೆ ಖಂಡಿತ ಮಾತಾಡ್ತಾಳೆ ಎಂದು ಕೇಳಿದ್ದ. ಭವಿಷ್ಯ, ಸರಿ ಗುಡ್ ನೈಟ್ ಎಂದು ಒಳಗೋಗ್ತಾಳೆ. ಭುವನ್ ಅಲ್ಲೇ ನಿಂತು ಅವಳು ಹೋದ ಕಡೆ ನೋಡಿ, ನನಗೆ ನಿನ್ನ ಜೊತೆ ಮಾತಾಡಬೇಕು ಅನಿಸುತ್ತೆ ಭವಿಷ್ಯ, ಬಟ್ ಯಾವ ವಿಷಯ ಅಂತ ಗೊತ್ತಿಲ್ಲ ಎಂದು ಸ್ವಲ್ಪ ಸಮಯ ಇದ್ದು ಅವನು ಕೂಡ ಒಳಗೋಗ್ತಾನೆ. ಬಹುಶಃ ಸ್ವಲ್ಪ ಸಮಯ ಕೆಲಸ ಮಾಡ್ತಾ ಕೂತಿದ್ಲು. ಭುವನ್ ಮಲಗಿದ್ಲಾ ಎಂದು ನೋಡಲು ಬಂದ. ಬಟ್ ಅವಳು ವರ್ಕ್ ಮಾಡೋದು ನೋಡಿ ತಾನು ಸುಮ್ಮನೆ ಹೋಗಿ ಮಲಗ್ದ. ಬಟ್ ನಿದ್ದೆ ಇಲ್ಲ. ತಾನು ಕೂತು ಲ್ಯಾಪ್ಟಾಪ್ ಹಿಡಿದು ಸ್ವಲ್ಪ ಸಮಯ ಕೆಲಸ ಮಾಡ್ತಾ ಹಾಗೆ ನಿದ್ದೆ ಬಂದ ಮೇಲೆ ಮಲಗ್ದ. ಭವಿಷ್ಯ ಎಂದಿನಂತೆ ನೆಕ್ಸ್ಟ್ ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮಾಡುತ್ತಿದ್ದ ಹುಡುಗಿನ ಯಶೋದವರು ತಡೆದು, ನೀನೇನು ಬೇರೆ ಮಾಡೋದು ಬೇಡ ಕಣಮ್ಮ, ನೀನು ಸ್ವಲ್ಪ ಸಮಯ ರೆಸ್ಟ್ ಮಾಡು ಎಂದರು. ಭವಿಷ್ಯ ಎಷ್ಟೇ ಹೇಳಿದ್ರೂ ಕೇಳದೆ ತಾವು ಕೆಲಸದವ್ರ ಜೊತೆ ಸೇರಿ ತಿಂಡಿ ಮಾಡಿ ತಿಂಡಿಗೆ ಕರೆದ್ರು ಭವಿಷ್ಯನ. ಅದಾಗಲೇ ಹುಡುಗಿ ಆಫೀಸ್ಗೆ ರೆಡಿಯಾಗಿದ್ಲು. ಅಷ್ಟೊತ್ತಿಗೆ ಭುವನ್ ಕೂಡ ರೆಡಿಯಾಗಿ ಬಂದು ಗುಡ್ ಮಾರ್ನಿಂಗ್ ಎಂದು ವಿಶ್ ಮಾಡಿ ಅವಳನ್ನು ಕರೆದುಕೊಂಡು ಬಂದು ಇಬ್ಬರು ಕೂತು ತಿಂಡಿ ಮಾಡಿ ಅವಳನ್ನ ಆಫೀಸ್ಗೆ ಬಿಟ್ಟು ತಾನು ಕನ್ಸ್ಟ್ರಕ್ಷನ್ ನಡೆಯುವ ಜಾಗಕ್ಕೆ ಹೋಗ್ತಾನೆ. ಎಂದಿನಂತೆ ಭವಿಷ್ಯ ಜೊತೆಗೆ ಊಟಕ್ಕೆ ಹೋಗಬೇಕು ಎಂದು ಕೇಳೋಕೆ ಬಂದ ಹುಡುಗನಿಗೆ ಭವಿಷ್ಯ ಇಲ್ಲೇ ಆಫೀಸ್ ಕ್ಯಾಂಟೀನ್ಗೆ ಹೋಗಿರೋದು ಗೊತ್ತಾಯಿತು. ತಾನು ಕೆಳಗೆ ಆಫೀಸ್ ಕ್ಯಾಂಟೀನ್ ಹತ್ರ ಬಂದು ನೋಡ್ದ. ಅಲ್ಲಿ ಭವಿಷ್ಯ ಕೆಲವು ಹುಡುಗಿರ ಜೊತೆಗೆ ನಗುತ್ತಾ ಮಾತಾಡೋದನ್ನು ನೋಡಿ ತಾನು ಅಲ್ಲಿಗೆ ಹೋಗಿದ್ದು ನೋಡಿ ಅಲ್ಲಿದ್ದ ಹುಡುಗಿರು ಸೈಲೆಂಟ್ ಆಗಿ ಬಾಸ್ ಎಂದು ಅವನಿಗೆ ಜಾಗ ಕೊಟ್ಟು ಬೇರೆ ಬೇರೆ ಟೇಬಲ್ನ ನೋಡಿಕೊಂಡ್ರು. ಭವಿಷ್ಯ ಮಾತ್ರ ತನ್ನ ಪಾಡಿಗೆ ಊಟ ಮಾಡುತ್ತಿದ್ದವಳು ಅವರೆಲ್ಲ ಹೋಗಿದ್ದನ್ನು ನೋಡಿ ಇವ್ರು ಯಾಕೆ ಹೋದ್ರು ಎಂದು ಒಮ್ಮೆ ತಿರುಗಿ ನೋಡಿದಾಗ ಅಲ್ಲಿ ಭುವನ್ ಇದ್ದ.
ಭವಿಷ್ಯನ ನೋಡಿ, ಇಲ್ಲಿ ನೀನು ಊಟ ಮಾಡ್ತಿದ್ಯಾ ಎಂದ ತುಸು ಗೊಂದಲದಲ್ಲೇ. ಭವಿಷ್ಯ, ತಪ್ಪೇನು, ನಾನು ಕಷ್ಟದಲ್ಲಿದ್ದಾಗ ಇವರ ಕೈ ಅಡುಗೆನೇ ತಿಂದಿರೋದು, ನೀವು ಹೊರಗೋಗಿ ಊಟ ಮಾಡ್ಕೊಂಡು ಬನ್ನಿ ಎಂದಳು. ಭುವನ್ ತಾನು ಅಲ್ಲೇ ಊಟ ಮಾಡಲು ಅಲ್ಲಿದ್ದ ಸರ್ವರ್ನ ಕರೆದು ಭವಿಷ್ಯ ಮಾಡ್ತಿದ್ದ ಊಟನೇ ಆರ್ಡರ್ ಮಾಡ್ದ. ಭುವನ್ಗೆ ಇದು ಹೊಸದು, ಅವನಿಗೆ ಎಂದೂ ಹೀಗೆ ಊಟ ಮಾಡಿ ಅಭ್ಯಾಸ ಇಲ್ಲ. ಮನೆ ಊಟ ಬಿಟ್ಟರೆ ದೊಡ್ಡ ದೊಡ್ಡ ಹೋಟೆಲ್ಗಳ ಊಟ ಅವನು ಮಾಡ್ತಿದ್ದಿದ್ದು. ಇವತ್ತು ಭವಿಷ್ಯ ಜೊತೆಗೆ ಊಟ ಮಾಡುವ ಸಲುವಾಗಿ ಅವಳ ಜೊತೆಗೆ ಕ್ಯಾಂಟೀನ್ ಊಟ ಮಾಡ್ತಿದ್ದ. ಭವಿಷ್ಯ ಊಟ ಮಾಡಿ ಅಲ್ಲಿ ಅಡುಗೆ ಮಾಡಿದ್ದ ಆಶ್ರಮದವ್ರಿಗೆ ತುಂಬ ಚೆನ್ನಾಗಿದೆ ಊಟ, ಹೀಗೆ ಮೇಂಟೈನ್ ಮಾಡಿ ಎಂದು ಮಾತಾಡಿ ಅಲ್ಲಿಂದ ಹೋಗ್ತಾಳೆ. ಭುವನ್ ಕೂಡ ಊಟ ಮಾಡಿ ತಾನು ಅವಳ ಜೊತೆ ಹೋಗುವ ಹುಡುಗನಿಗೆ, ಈ ಹುಡುಗಿ ಎಷ್ಟು ಸಿಂಪಲ್, ಇವಳು ಈಗಿರುವ ಲೆವೆಲ್ಗೆ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಊಟ ಮಾಡಬೇಕು, ಬಟ್ ಇವಳಲ್ಲಿ ಗರ್ವ ಇಲ್ಲ, ಸಿಂಪಲ್ ಹುಡುಗಿ. ಬೇರೆ ಯಾರಾದರೂ ಈ ಥರ ಚಾನ್ಸ್ ಸಿಕ್ಕಿದ್ರೆ ಅವರ ವರಸೆನೇ ಬದಲಿಸಿದ್ರು. ಕೋಟ್ಯಾಂತರ ರೂಪಾಯಿ ಇವಳ ಹೆಸರಲ್ಲಿದೆ, ಬಟ್ ಇವಳಿಗೆ ಅದರ ವ್ಯಾಲ್ಯೂ ಗೊತ್ತಿಲ್ಲದವಳ ಥರ ಕೆಲಸ ಅಂತ ಇರ್ತಾಳೆ. ಈಗಿರುವ ದುಡ್ಡು ಸ್ಟೇಟಸ್ಗಿಂತ ಇವಳ ಗುಣ ತುಂಬ ತೂಕ ಆಗುತ್ತೆ ಎಂದುಕೊಂಡ. ಒಮ್ಮೆ ಮಾಯಾ ಜೊತೆಗೆ ಲಾಂಗ್ ಡ್ರೈವ್ ಹೋಗಿದ್ದಾಗ ಎಲ್ಲೂ ಊಟ ಸಿಗದಿದ್ದಾಗ ಒಂದು ಸುಮಾರು ಆಗಿರೋ ಹೋಟೆಲ್ ಒಂದು ತೆಗೆದಿದ್ದರಿಂದ ತುಂಬ ಹೊಟ್ಟೆ ಹಸಿವಿದ್ರಿಂದ ಅಲ್ಲೇ ಊಟ ಮಾಡೋಣ ಎಂದ ಭುವನ್. ಅವಳು ಹಸ್ಕೊಂಡಿದ್ರು ನಾನು ಊಟ ಮಾಡಲ್ಲ ಇಂಥ ಚೀಪ್ ಹೋಟೆಲ್ನಲ್ಲಿ, ನೋ ವೇ ಎಂದು ಆ ರಾತ್ರಿ ಅವಳ ಜೊತೆಗೆ ಭುವನ್ ಕೂಡ ಉಪವಾಸ ಇರೋ ಹಾಗೆ ಮಾಡಿದ್ಲು. ಚೇರ್ ಮೇಲೆ ಕೂತವನಿಗೆ ತನ್ನದೇ ಯೋಚನೆಯೇ ನೆನೆದು ಎಂತೆಂಥ ಹುಡುಗಿರು ಇರ್ತಾರೆ ಎಂದು ಯೋಚಿಸಿ ಸಂಜೆ ಒಂದು ಮೀಟಿಂಗ್ ಇದೆ, ಆತನ ಅವಳ ಬಳಿ ಮಾತಾಡಲಿಲ್ಲ ಎಂದುಕೊಂಡು ಅವಳ ಕ್ಯಾಬಿನ್ಗೆ ಹೋಗ್ತಾನೆ. ಹುಡುಗಿ ಸುಮಾರು ಒಂದು ವಾರದಿಂದ ಬಿಡುವಿಲ್ಲದ ಕೆಲಸ ಮಾಡಿ ಲೈಟಾಗಿ ಜ್ವರದ ಜೊತೆಗೆ ತಲೆ ಕೂಡ ಭಾರವಾಗಿತ್ತು. ಲ್ಯಾಪ್ಟಾಪ್ ನೋಡೋಕ್ಕೆ ಕಣ್ಣು ತುಂಬ ಕಷ್ಟಪಡ್ತಿತ್ತು. ಹಾಗಾಗಿ ಐಸ್ ಪ್ಯಾಕ್ ಹಾಕಿ ಹಾಗೆ ಚೇರ್ಗೆ ಹೊರಗಿದ್ದ ಭವಿಷ್ಯ ನೋಡಿದ ಭುವನ್, ಏನಾಯ್ತು ಭವಿಷ್ಯ ಎಂದ ಕನ್ಸರ್ನಲ್ಲಿ. ಭವಿಷ್ಯ ಕಣ್ಣಿಂದ ಐಸ್ ಪ್ಯಾಕ್ ತೆಗೆದು ಸ್ವಲ್ಪ ಕಣ್ಣು ನೋವಾಗ್ತದೆ ಎಂದು ಸ್ವಲ್ಪ ಹೊತ್ತು ಹೀಗೆ ರೆಸ್ಟ್ ಮಾಡಿದ್ರೆ ಎಲ್ಲ ಸರಿಯಾಗುತ್ತೆ ಎಂದಳು. ಭುವನ್, ಇವಳು ಅಲ್ಲಿಗೂ ಬಂದರೆ ಸ್ಟ್ರೆಸ್ ಜಾಸ್ತಿ ಆಗುತ್ತೆ ಎಂದು ನಾನು ಒಂದು ಮೀಟಿಂಗ್ ಬಗ್ಗೆ ಡಿಸ್ಕಸ್ ಮಾಡಬೇಕಿತ್ತು ಎಂದು ಸಂಜೆ ನಡೆಯೋ ಮೀಟಿಂಗ್ ಬಗ್ಗೆ ರಫ್ ಆಗಿ ಎಕ್ಸ್ಪ್ಲೈನ್ ಮಾಡ್ದ. ಭವಿಷ್ಯ ಅದರಲ್ಲಿ ಏನಾದರೂ ಚೇಂಜಸ್ ಮಾಡಬೇಕಾ ಎಂದು ಯೋಚಿಸಿ ಕೆಲವು ಸಲಹೆ ಕೊಟ್ಟು ಹಾಗೆ ಡೈರೆಕ್ಟ್ ಮನೆಗೆ ಬನ್ನಿ, ನಾನು ಬೇಗ ಹೋಗ್ತೀನಿ ಎಂದು ಕಳಿಸಿದ್ಲು. ಭುವನ್ ಸಂಜೆ ಮೀಟಿಂಗ್ ಮುಗಿಸಿ ಒಮ್ಮೆ ಆಫೀಸ್ಗೆ ಕಾಲ್ ಮಾಡಿದ್ರೆ ಇನ್ನೂ ಬಹುಶಃ ವರ್ಕ್ ಮಾಡ್ತಿದ್ದಾಳೆ ಎಂದು ತಿಳಿತು. ಭುವನ್, ನಾನು ಅಲ್ಲಿಗೆ ಹೋಗುವಷ್ಟರಲ್ಲಿ ಸುಮಾರು ಗಂಟೆ ಆಗುತ್ತೆ, ಅವಳಿಗೆ ಹೋಗು ಅಂತ ಹೇಳ ಎಂದು ಕಾಲ್ ಮಾಡ್ದ. ಅವಳ ಪಿ ಎ ಫೋನ್ ಎತ್ತೆ, ಮೇಡಮ್ ವರ್ಕ್ನಲ್ಲಿ ಬ್ಯುಸಿ ಇರ್ತೀನಿ, ಯಾವ ಕಾಲ್ನೂ ನನಗೆ ಕೊಡಬೇಡ ಎಂದಿದ್ದಾರೆ ಅಂದ್ಲು. ಭುವನ್, ಸರಿ ಮನೆಗೆ ಹೊರಡಬೇಕಂತೆ ಅಂತ ಹೇಳು ಎಂದ. ಬಹುಶಃ ಪಿ ಎ ಬಂದು ಭುವನ್ ಹೇಳಿದ್ದು ಹೇಳಿ ಹೋಗ್ತಾಳೆ. ಭವಿಷ್ಯ ಇನ್ನೂ ತುಂಬ ಕೆಲಸ ಇದೆ ಎಂದು ವರ್ಕ್ ಮಾಡುತ್ತಲೇ ಇದ್ಲು. ಭುವನ್ ಮನೆಗೆ ಬಂದರೂ ಇನ್ನೂ ಬಂದಿರದ ಹುಡುಗಿ ನೋಡಿ ತಾನೇ ಕಾರತ್ತಿ ಆಫೀಸ್ಗೆ ಹೋಗ್ತಾನೆ. ಆಗಲೇ ಗಂಟೆ ಹನ್ನೆರಡಾಗಿತ್ತು. ಆಫೀಸ್ನಲ್ಲಿ ನೈಟ್ ಡ್ಯೂಟಿ ಕೂಡ ಇದ್ದದ್ರಿಂದ ಏನೂ ಭಯ ಇರಲಿಲ್ಲ. ಆದರೂ ಭುವನ್ಗೆ ಟೆನ್ಷನ್ ಆಗಿತ್ತು.
ಭುವನ್ ಭವಿಷ್ಯ ಚೇಂಬರ್ಗೆ ಹೋಗಿ ನೋಡಿದ್ರೆ ಅಲ್ಲಿ ಭವಿಷ್ಯ ಹಾಗೆ ಟೇಬಲ್ ಮೇಲೆ ತಲೆ ಇಟ್ಟು ಮಲಗಿದ್ಲು. ಭುವನ್ ಭವಿಷ್ಯ ಎಂದು ಎರಡು ಬಾರಿ ಕರೆದ್ರೂ ಏಳದ ಹುಡುಗಿ ನೋಡಿ ತಾನೇ ಹೋಗಿ ಅವಳ ಕೈ ಮುಟ್ಟಿದ್ರೆ ಹುಡುಗಿ ಜ್ವರದಿಂದ ಮಲಗಿದ್ಲು. ಭುವನ್ ತಕ್ಷಣ ಅವಳನ್ನ ತನ್ನ ತೋಳಲ್ಲಿ ತಗೊಂಡು ಸೀದಾ ಆಫೀಸ್ ಡ್ರೈವರ್ಗೆ ಹೇಳಿ ಕಾರ್ ತೆಗೆಸಿ ಸೀದಾ ಮನೆ ಕಡೆ ಹೊರಟ. ತಾವು ಹೋಗುವಾಗ ಡಾಕ್ಟರ್ಗೆ ಮನೆಗೆ ಬರೋಕೆ ಹೇಳಿದ್ರಿಂದ ಭುವನ್ ಬರುವಷ್ಟರಲ್ಲಿ ಡಾಕ್ಟರ್ ಕೂಡ ಮನೆಗೆ ರೀಚ್ ಆಗಿದ್ರು. ಭುವನ್ ಫಸ್ಟ್ ಟೈಮ್ ತನ್ನ ರೂಮ್ನಲ್ಲಿ ಭವಿಷ್ಯನ ಮಲಗಿಸಿದ. ಕಾರಣ ಅವಳಿದ್ದ ರೂಮ್ನಲ್ಲಿ ಗಾಳಿ ಬೆಳಕು ಕಮ್ಮಿ ಎಂದು. ಭವಿಷ್ಯ ಜ್ವರದಲ್ಲಿ ಮಲಗಿಬಿಟ್ಟಿದ್ಲು. ಫೀವರ್ ಚೆಕ್ ಮಾಡ್ದ ಡಾಕ್ಟರ್ I fever ಇದೆ ಎಂದು ಅವಳಿಗೆ ಗ್ಲೂಕೋಸ್ ಹಾಕಿ ಅಲ್ಲೇ ಡ್ರಿಪ್ ಕೂಡ ಹಾಕಿ ಮಲಗಿಸಿದ್ರು. ಭವಿಷ್ಯ ಸುಮಾರು ಎರಡು ಬಾಟಲ್ ಗ್ಲೂಕೋಸ್ ಅವಳ ದೇಹಕ್ಕೆ ಇಳಿಯೋವರೆಗೂ ಹುಡುಗಿ ಕಣ್ಣು ಬಿಟ್ಟೇ ಇರಲಿಲ್ಲ. ಸ್ವಲ್ಪ ನಂತರ ಭವಿಷ್ಯ ಕಣ್ಬಿಟ್ಟು ನೋಡಿದಾಗ ತಾನು ಎಲ್ಲೋ ಇದ್ದೇನೆ ಎಂದು ಸುತ್ತಲೂ ನೋಡಿದ್ರೆ ಹಾಗೆ ದಿಂಬಿಗೆ ಒರಗಿ ಕೂತಿದ್ದ ಭುವನ್ ಕಾಣ್ತಾನೆ. ಭವಿಷ್ಯ ಸರಿಯಾಗಿ ಅಬ್ಸರ್ವ್ ಮಾಡಿದಾಗ ಅದು ಭುವನ್ ರೂಮ್ ಎಂದು ಗೊತ್ತಾಯಿತು. ಅವಳು ಈ ಮನೆಗೆ ಬಂದಾಗಿಂದನೂ ಅವನ ರೂಮ್ ನೋಡೇ ಇರಲಿಲ್ಲ. ಮೊದಲೆಲ್ಲ ಬರೀ ಮಾಯಾ ಫೋಟೋಸ್ ಮತ್ತೆ ಅಲ್ಲಲ್ಲಿ ಚಿಕ್ಕ ಮಕ್ಕಳ ಫೋಟೋ ಹಾಕಿದ್ದ ಭುವನ್ ಈಗ ಎಲ್ಲ ತೆಗೆಸಿ ಏನೂ ಇಲ್ಲದೆ ಕ್ಲಿಯರ್ ಆಗಿರುವ ವಾಲ್ನ ನೋಡಿದ್ಲು. ತಕ್ಷಣ ಭವಿಷ್ಯ ಮೇಲೆ ಏಳಲು ನೋಡಿದ್ಲು. ಭುವನ್ ಅವಳ ಮೇಲೆ ಎದ್ದೇಳೋದನ್ನ ನೋಡಿದ ಭವಿಷ್ಯ ಮಲಗು ಎಂದು ಅವಳ ಭುಜ ಹಿಡಿದು ಮಲಗಿಸ್ದ. ಭವಿಷ್ಯ I am okay ಎಂದು ಕೂರಲು ನೋಡುವ ಹುಡುಗಿಗೆ ಬಾಡಿ ಪೈನ್ಗೆ ಕೂರಲಾಗದೆ ಹಾಗೆ ಮಲಗಿದ್ಲು. ಭುವನ್ ಹೊಟ್ಟೆ ಹಸಿತಿದ್ಯಾ ಎಂದ ಕನ್ಸನಲ್ಲಿ. ಭವಿಷ್ಯ ಇಲ್ಲ ಎಂದು ಕತ್ತಾಡ್ಸಿದ್ರು ಹೊಟ್ಟೆ ಮಾತ್ರ ಬೇಕು ಅನ್ನಿಸ್ತಿತ್ತು. ಬಟ್ ಕೈಯಲ್ಲಿ ಡ್ರಿಪ್ ಇದ್ದಿದ್ರಿಂದ ಬೇಡ ಎಂದಿದ್ಲು. ಭುವನ್ ಒಂದು ನಿಮಿಷ ಎಂದು ಹೊರಗೋಗಿ ತಾನೇ ಸ್ವಲ್ಪ ಊಟ ಹಾಕ್ಕೊಂಡು ಸ್ಪೂನ್ ಹಿಡಿದು ಜೊತೆಗೆ ಜ್ಯೂಸ್ ಹಿಡಿದು ಬಂದ. ಸ್ವಲ್ಪ ಊಟ ಮಾಡು, ನಾಳೆ ಇನ್ನೂ ಜಾಸ್ತಿ ಸುಸ್ತಾಗುತ್ತೆ ಎಂದ. ಭವಿಷ್ಯ ಬೇಡ ಎಂದರು ಕೇಳದೆ ಪ್ಲೇಟ್ ಕೊಟ್ಟ. ಬಟ್ ಹುಡುಗಿ ಹೇಗೆ ಊಟ ಮಾಡೋದು ಎಂದು ಎಡಗೈಲಿ ಸ್ಪೂನ್ ಹಿಡಿದಿದ್ದನ್ನು ನೋಡಿ ತಾನೇ ಅವಳಿಗೆ ತಿನ್ನಿಸಲು ಮುಂದಾದ. ಭವಿಷ್ಯಕ್ಕೆ ಇದೆಲ್ಲ ಏನು ಬೇಕಾಗಿರಲಿಲ್ಲ. ಬಟ್ ಈಗ ಬೇರೆ ಆಪ್ಷನ್ ಇರಲಿಲ್ಲ. ಅವನು ಕೊಟ್ಟ ಊಟ ಮಾಡಿ ಈ ಡಾಕ್ಟರ್ಗೆ ಎಡಗೈಗೆ ಹಾಕೋಕೆ ಏನಾಗಿತ್ತು ಎಂದು ಬೈಕೊಂಡು ಮುಖ ಚಿಕ್ಕದು ಮಾಡ್ಕೊಂಡು ಕೂತ್ಲು. ಭುವನ್ ಜ್ಯೂಸ್ ಕುಡಿಸಿ ನ್ಯಾಪ್ಕಿನ್ನಲ್ಲಿ ಅವಳ ಬಾಯಿ ಒರೆಸಿ ಮಲಗು ಎಂದು ಮಲಗಿಸಿ ಹಾಗೆ ಪಕ್ಕದಲ್ಲಿ ಕೂತ ಲ್ಯಾಪ್ಟಾಪ್ ಹಿಡಿದು. ಭವಿಷ್ಯ ನನ್ನ ಆ ರೂಮ್ಗೆ ಬಿಡಿ, ನೀವು ಇಲ್ಲಿ ಮಲಗಿ ಎಂದ್ಲು. ಭುವನ್ ಕಣ್ಣು ಲ್ಯಾಪ್ಟಾಪ್ ಮೇಲೆ ಇದ್ದೆ ಅಲ್ಲಿ ಈ ಥರ ಡ್ರಿಪ್ ಸ್ಟ್ಯಾಂಡ್ ಹಿಡೋಕೆ ಆಗಲ್ಲ, ಅದಕ್ಕೆ ಇಲ್ಲಿ ಮಲಗಿಸಿದ್ದು. ನೀನು ಮಲಗು, ನಾನು ಇಲ್ಲೇ ಸೋಫಾ ಮೇಲೆ ಮಲಗ್ತೀನಿ ಎಂದ. ಭವಿಷ್ಯ ಸರಿ ಎಂದು ಚೆನ್ನಾಗಿ ನಿದ್ದೆ ಮಾಡಿದ್ಲು. ಡಾಕ್ಟರ್ ಹೇಳಿದಂತೆ ಬೆಳಿಗ್ಗೆವರೆಗೂ ಇನ್ನೆರಡು ಗ್ಲೂಕೋಸ್ ಬಾಟಲ್ ಚೇಂಜ್ ಮಾಡಿದ ಭುವನ್ ಅಲ್ಲೇ ಭವಿಷ್ಯ ಪಕ್ಕ ಕೂತೆ ನಿದ್ದೆ ಮಾಡ್ತಿದ್ದ. ಭವಿಷ್ಯ ಮೆಡಿಸನ್ ಮಂಪರಲ್ಲಿ ಚೆನ್ನಾಗಿ ನಿದ್ದೆ ಮಾಡಿದ್ಲು.
ಬೆಳಿಗ್ಗೆ ಎದ್ದ ಭುವನ್ ಆ ಟ್ರಿಪ್ ತೆಗೆದು ತಾನು ಅಲ್ಲೇ ಸೋಫಾ ಮೇಲೆ ಮಲಗ್ದ. ಭವಿಷ್ಯ ಎಂದಿನಂತೆ ಹೇಳದೆ ಸ್ವಲ್ಪ ಲೇಟಾಗಿ ಕಣ್ಬಿಟ್ಲು. ಸುಮಾರು ಹನ್ನೊಂದು ಗಂಟೆ ಆಗಿತ್ತು. ಅವಳು ಕೈ ನೋಡಿಕೊಂಡು ತನ್ನ ಫೋನ್ ಎಂದು ಹುಡುಕಿದ್ರು ಹುಡುಗಿಗೆ ಮೆಸೇಜ್ ಮಾಡಿ ಹೋಗಿದ್ದ ಭುವನ್. ಗುಡ್ ಮಾರ್ನಿಂಗ್, ನೀನಿವತ್ತು ಆಫೀಸ್ಗೆ ಬರಬೇಡ, ಇವತ್ತೆಲ್ಲ ರೆಸ್ಟ್ ಮಾಡು, ಹಾಗಂತ ಡಾಕ್ಟರ್ ಹೇಳಿದ್ದಾರೆ ಎಂದು. ಭುವನ್ನ ಈ ಬದಲಾವಣೆ ಭವಿಷ್ಯ ಮನಸ್ಸನ್ನು ಒಲಿಸುತ್ತಾ ಎಂದಿನಂತೆ ಮುಂದೆ ಎಪಿಸೋಡ್ಗಳಲ್ಲಿ ನೋಡೋಣ. ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.